ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಯಾವ ಗಣದಲ್ಲಿ ಜನಿಸಿದವರು ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಮನುಷ್ಯ ಗಣದಲ್ಲಿ ಜನಿಸಿದವರು, ಆಪ್ಷನ್ ಬಿ ದೇವಗಣದಲ್ಲಿ ಜನಿಸಿದವರು, ಆಪ್ಷನ್ ಸಿ ರಾಕ್ಷಸ ಗಣದಲ್ಲಿ ಜನಿಸಿದವರು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮನುಷ್ಯ ಗಣದಲ್ಲಿ ಜನಿಸಿದವರು. ನಿಮ್ಮ ಎರಡನೆಯ ಪ್ರಶ್ನೆ: ಕಾಡಿನಲ್ಲಿ ಬೇಟೆಗಾರನಿಂದ ಸಾಯುವಂತೆ ಕೃಷ್ಣನಿಗೆ ಶಾಪವನ್ನು ನೀಡಿದವರು ಯಾರು? Option A Gandhari, option B Sumitra, option C Kausalya, option D Radhe. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗಾಂಧಾರಿ. ನಿಮ್ಮ ಮೂರನೆಯ ಪ್ರಶ್ನೆಯು ಹೀಗಿದೆ: ಇವುಗಳಲ್ಲಿ ಸೇಬನ್ನು ಅಧಿಕವಾಗಿ ಬೆಳೆಯುವ ಸ್ಥಳ ಯಾವುದು? Option A Manali, option B Ooty, option C Leh, option D Kodaikanal. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮನಾಲಿಯು ಸೇಬನ್ನು ಅಧಿಕವಾಗಿ ಬೆಳೆಯುವ ಸ್ಥಳವಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ: ಶ್ರೀಕೃಷ್ಣನ ಸಹೋದರನ ಹೆಸರೇನು? Option A Balarama, option B Duryodhana, option C Shishupala, option D Yudhishthira. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಲರಾಮನು ಶ್ರೀಕೃಷ್ಣನ ಸಹೋದರನ ಹೆಸರಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ: ರಾಮನು ಸೀತೆಯನ್ನು ಕಾಡಿಗಟ್ಟಿದಾಗ ಸೀತೆಯು ಯಾರ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದರು? ಆಪ್ಷನ್ ಎ ವಾಲ್ಮೀಕಿಯ ಆಶ್ರಯದಲ್ಲಿ, ಆಪ್ಷನ್ ಬಿ ವಸಿಷ್ಠ ಋಷಿಗಳ ಆಶ್ರಯದಲ್ಲಿ, ಆಪ್ಷನ್ ಸಿ ಪರಶುರಾಮರ ಆಶ್ರಯದಲ್ಲಿ, ಆಪ್ಷನ್ ಡಿ ವಿಶ್ವಾಮಿತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಾಲ್ಮೀಕಿ ಋಷಿಯ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದರು. ನಿಮ್ಮ ಆರನೆಯ ಪ್ರಶ್ನೆ: ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿ ಯಾರು? Option A Meera Kumari, option B K Lakshmi, option C Rani Mata, option D Mirabai.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಇ ಮೀರಾ ಕುಮಾರಿ ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿಯ ಹೆಸರಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನು ಕೇಳಿದ್ದು ಯಾರಿಂದ? ಆಪ್ಷನ್ ಎ ಏಕಲವ್ಯನಿಂದ, ಆಪ್ಷನ್ ಬಿ ಕರ್ಣನಿಂದ, ಆಪ್ಷನ್ ಸಿ ಸತ್ಯಕಿಯಿಂದ, ಆಪ್ಷನ್ ಡಿ ಬಲರಾಮನಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಏಕಲವ್ಯನಿಂದ ಹೆಬ್ಬೆರಳನ್ನು ಕೇಳಿದ್ದು. ನಿಮ್ಮ ಎಂಟನೆಯ ಪ್ರಶ್ನೆ, ಹರಿಹರರ ಸಂಗಮದಿಂದ ಜನಿಸಿದ್ದು ಯಾರು? Option A Ayyappa, option B Shiva, option C Parvati, option D Ganesha. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಯ್ಯಪ್ಪನು ಹರಿಹರರ ಸಂಗಮದಿಂದ ಜನಿಸಿದ್ದು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಟಿ20 ವಿಶ್ವಕಪ್ಪನ್ನು ಗೆದ್ದ ಮೊದಲ ತಂಡ ಯಾವುದು? Option A Bharat, option B America, option C Japan, option D Africa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಾರತವು ಟಿ20 ವಿಶ್ವಕಪ್ಪನ್ನು ಗೆದ್ದ ಮೊದಲ ತಂಡವಾಗಿದೆ. ನಿಮ್ಮ 10ನೆಯ ಪ್ರಶ್ನೆ, ಯಾರು ವಸುಸೇನ ಎನ್ನುವ ಹೆಸರನ್ನು ಸಹ ಪಡೆದಿದ್ದರು? Option A Karna, option B Duryodhana, option C Rama, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಇ ಕರ್ಣನು ವಸುಸೇನ ಎನ್ನುವ ಹೆಸರನ್ನು ಸಹ ಪಡೆದಿದ್ದರು. ನಿಮ್ಮ 11ನೆಯ ಪ್ರಶ್ನೆ, ಗೋಲ್ ಗುಂಬಜ್ ಇರುವ ರಾಜ್ಯ ಯಾವುದು? Option A Belagavi, option B Mandya, option C Hubballi, option D Davanagere. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ ಜಿಲ್ಲೆಯು ಗೋಲ್ ಗುಂಬಜ್ ಇರುವ ಜಿಲ್ಲೆಯಾಗಿದೆ. ನಿಮ್ಮ 12ನೆಯ ಪ್ರಶ್ನೆ, ಸ್ವತಂತ್ರ ಭಾರತದಲ್ಲಿ ಕಾರ್ಯನಿರ್ವಹಿಸಿದ ಮೊದಲ ಮಹಿಳಾ ವಿತ್ತ ಸಚಿವೆ ಯಾರು? Option A Indira Gandhi, option B Sonia Gandhi, option C Maneka Gandhi, option D Pooja Gandhi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಇಂದಿರಾ ಗಾಂಧಿಯು ಸ್ವತಂತ್ರ ಭಾರತದಲ್ಲಿ ಕಾರ್ಯನಿರ್ವಹಿಸಿದ ಮೊದಲ ಮಹಿಳಾ ವಿತ್ತ ಸಚಿವೆ. ನಿಮ್ಮ 13ನೆಯ ಪ್ರಶ್ನೆಯು ಹೀಗಿದೆ: ವದನ ಎಂದರೆ ಏನರ್ಥ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ: ಆಪ್ಷನ್ ಎ ಮುಖ, ಆಪ್ಷನ್ ಬಿ ಕೈ, ಆಪ್ಷನ್ ಸಿ ಕಿಡ್ನಿ, ಆಪ್ಷನ್ ಡಿ ಕಾಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮುಖ. ನಿಮ್ಮ 14ನೆಯ ಪ್ರಶ್ನೆ, ನಟ ದರ್ಶನ್ ಅವರ ಜಾತಿ ಯಾವುದು? Option A Brahmana, option B Shetty, option C Ganiga, option D Gowda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೌಡ. ನಿಮ್ಮ 15ನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರಾರು? Option A KV. Nanjundaiah, option B Halakatti, option C Narasimhachar, option D Srinivas. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೆ.ವಿ. ನಂಜುಂಡಯ್ಯ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.